ತಿಪಟೂರಿನ ಸಮಸ್ತ ನಾಗರಿಕ ಬಾಂಧವರಿಗೆ ನಮಸ್ಕಾರಗಳು. ತಿಂಗಳಿಗೊಮ್ಮೆ ಪುಸ್ತಕ ಪರಿಚಯ ಮತ್ತು ಉದ್ಘಾಟನಾ ಕಾರ್ಯಕ್ರಮವನ್ನು ತಿಪಟೂರಿನ ಕಲ್ಪತರು ಗ್ರ್ಯಾಂಡ್ ಸಭಾಂಗಣದಲ್ಲಿ ದಿನಾಂಕ 15-11-2025ರಂದು ಸಮಯ 11 ಗಂಟೆಯಿಂದ 1 ಗಂಟೆಯವರೆಗೆ ಆಯೋಜಿಸಲಾಗಿದೆ. ಜ್ಞಾನಧಾರೆ ಎಂಬ ಶೀರ್ಷಿಕೆಯೊಡನೆ ಆಯೋಜಿಸಲಾಗಿದೆ. ನಿಜವಾಗ್ಲೂ ಹೇಳ್ಬೇಕಂದ್ರೆ ಇದೊಂದು ತುಂಬಾ ವಿಶೇಷ ಕಾರ್ಯಕ್ರಮ. ಇವತ್ತಿನ ದಿನಗಳಲ್ಲಿ ಕಂಪ್ಯೂಟರು, ಲ್ಯಾಪ್ಟಾಪು ಅಥವಾ ಮೊಬೈಲ್ ಯುಗದಲ್ಲಿ ನಾವು ಪುಸ್ತಕ ಓದೋದನ್ನೇ ಮರ್ತೋಗ್ಬಿಟ್ಟಿದ್ದೀವಿ. ಪುಸ್ತಕ ಯಾಕೆ ಓದಬೇಕು, ಪುಸ್ತಕನ ಯಾಕೆ ಪರಿಚಯ ಮಾಡ್ಕೋಬೇಕು ಅಂದ್ರೆ, ಇವತ್ತು ಎಷ್ಟೋ ವಿಚಾರಗಳು ನಾವು ನಮ್ಮ ಜ್ಞಾನವನ್ನು ಹೆಚ್ಚಿಸ್ಕೊಳ್ಳೋದಕ್ಕಿರ್ಬೋದು, ಅಥವಾ ನಾವು ಓದೋದನ್ನ ಒಂದು ಅಭ್ಯಾಸ ಮಾಡ್ಕೊಳ್ಳೋದ್ರಿಂದ ಒಂದು ಮನಃಶಾಂತಿ ಇರ್ಬೋದು, ಅಥವಾ ನಮ್ಮ ಜ್ಞಾನನ ಹೆಚ್ಚಿಸ್ಕೊಳ್ಳೋದಕ್ಕಿರ್ಬೋದು. ಒಂದು ಸಬ್ಜೆಕ್ಟ್ ವರ್ಲ್ಡ್ ಅಂತ ಬಂದಾಗ ನಾವು ಅದರಿಂದ ಒಂದು ವಿಶೇಷ ಒಂದು ಜ್ಞಾನವನ್ನು ಸಂಪಾದನೆ ಮಾಡಿ ನಾವೊಂದು ಯಾವುದೇ ಒಂದು ವಿಚಾರನ ಮಂಡಿಸ್ಲಿಕ್ಕೆ ಬಹಳ ಉಪಯೋಗ ಆಗುತ್ತೆ. ಇದೊಂದು ವಿಶೇಷ ಕಾರ್ಯಕ್ರಮ. ಈ ಕಾರ್ಯಕ್ರಮಕ್ಕೆ ಎಲ್ಲ ಸಾರ್ವಜನಿಕರಾಗಿರ್ಬೋದು ಅಥವಾ ವಿದ್ಯಾರ್ಥಿಗಳಿರ್ಬೋದು, ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸಿ ಇದನ್ನ ಸದುಪಯೋಗ ಪಡಿಸ್ಕೋಬೇಕು ಅಂತ ಕೇಳ್ಕೊತಾ ಇದ್ದೀನಿ. ಹಾಗೆ ಈ ಕಾರ್ಯಕ್ರಮ ನಿರಂತರವಾಗಿ ನಡೆಯುತ್ತೆ, ಪ್ರತಿ ತಿಂಗಳು ನಡೆಯುತ್ತೆ. ಆದ್ರೆ ಉದ್ಘಾಟನೆ ಈಗ ಪ್ರಾರಂಭದಲ್ಲಿ ಕಲ್ಪತರು ಗ್ರ್ಯಾಂಡ್ನಲ್ಲಿ ನಡೆಯುತ್ತೆ. ಇದು ನಿರಂತರವಾಗಿ ನಡೀತಾ ಇರುತ್ತೆ. ಇದನ್ನ ಎಲ್ಲರೂ ಸದುಪಯೋಗ ಪಡ್ಕೋಬೇಕು ಅಂತ ನಾನು ಒಂದು ಮನವಿ ಮಾಡ್ತಾ ಇದ್ದೀನಿ. Thank you.